ಈಗ
ಈಗ ಇವರೊಂದು ಹೇಳಿದರು, ಮೋಹನ್ ಭಗವತ್ ಅವರು ಯಾವುದೇ ಮಸೀದಿಯಲ್ಲಿ ಹುಡುಕಬಾರದು ಅಂತ.
ಮಸೀದಿಯನ್ನು ಹುಡುಕಬೇಡಿ, ನೀವು ಮಂದಿರ ಹುಡುಕಕ್ಕೆ ಹೋಗಬೇಡಿ ಅಂತ.
ಶಿವಲಿಂಗ ಹುಡುಕ್ಬೇಡಿ ಯಾವ ಮಸೀದಿನಲ್ಲಿ ಅಂತ.
ಅವರು ಆರ್ ಎಸ್ ಎಸ್ಗೆ ಒಂದು ನಿಮಿಷ ಇವ್ರಿಗೆ ನೀವು ಮಾತಾಡುವಾಗ ನಾನು ಸುಮ್ಮನೆ ಇದ್ನಲ್ಲ,
ಹಾಂ, ಇರಿ ಇರಿ ಇರಿ
ಓಕೆ ಓಕೆ ಮಾತಾಡಿ.
ಅವರು ಆರ್ ಎಸ್ ಎಸ್ಸಿಗೆ ಸುಪ್ರೀಂ ಆಗಿರೋದು,
ಸಾದಿಕ್ ಪಾಷಾ ಅವ್ರು ಹೇಳಿ ಅವ್ರು. ಹ್ಞೂ
ಹಿಂದೂಗಳಿಗೆ ಸನಾತನ ಇದಕ್ಕಲ್ಲ. ಆರ್ ಎಸ್ ಎಸ್ಸಿಗೆ ಅವರು ಸುಪ್ರೀಮೇ ಒಪ್ಪಣ.
ಹ್ಞೂ ಹ್ಞೂ
ಆ ಕ್ಷಣಕ್ಕೆ ಅವತ್ತು ಅವರು ಆ ಪದವಿಗೆ ಅವರು ಸುಪ್ರೀಂ ಇದ್ದಾರೆ ಅಷ್ಟೇ.
ಹ್ಞೂ
ಪದವಿಯಿಂದ ಬಂದರೆ ನಮ್ಮ ಜೊತೆನೇ ಸಾಮಾನ್ಯವಾಗಿ ನಿಲ್ಲಬೇಕದು, ಪದವಿ ಯಾವತ್ತೂ ಇದಲ್ಲ.
ಹ್ಞೂ ಹ್ಞೂ
ಒಂದು ಯಾವ ಆಧಾರದ ಮೇಲೆ ಇವರು ಸುಪ್ರೀಂ ಕೋರ್ಟ್ ಹೋಗ್ತಾರೆ? ಎಲ್ಲ ಪುರಾವೆಗಳು ನಮ್ಮದೇ ಇದೆ.
ಹ್ಞೂ
ಮತ್ತು ಇವರು ಆಧಾರದ ಇವರು ಸುಪ್ರೀಂ ಕೋರ್ಟ್ ಹೋಗದರೆ ಇವರು ಔರಂಗಜೇಬ ಇದಾರಲ್ಲ, ಅವರು ವಂಶಸ್ಥರು ಅನಿಸ್ತದೆ. ಇವರು ಭಾರತ ದೇಶಕ್ಕೂ ಅವ್ರಿಗೆ ಏನು ಸಂಬಂಧ ರೀ?
ಹೌದು ಹೌದು ಹೌದು
ಹ್ಞೂ
ಒಬ್ಬ ನುಸುಳುಕೋರ ಯಾವುದೋ ದೇಶದಿಂದ ಬಂದು ದಾಳಿ ಮಾಡ್ದಂತನು ಇನ್ನೂ ಅವ್ರನ್ನೇ ನೀವು ಓಲೈಕೆ ಮಾಡ್ಕೊಂಡು ಹೋಗ್ತಿದ್ದೀರ ಅಂದರೆ ನೀವು ದೇಶದ್ರೋಹಿಗಳು ನೀವು ಅಂತ ಆಯ್ತಲ್ಲ, ಅರ್ಥ ಆಯ್ತಲ್ಲ.
ಹೌದು ಹೌದು.
ಮತ್ತೆ ಇನ್ನೇ ನೀವು ಯಾವುದು ಯಾವುದು ಮಾತಾಡಿದ್ರು ನಮಗೆ ಮುಸ್ಲಿಮರಿಗೆ ಸೇಫ್ಟಿ ಇಲ್ಲ, ಮುಸ್ಲಿಮ್ಸರು ಭಯವಾತ.
ದೇಶದ್ರೋಹಿ ಯಾರಂತ ಗೊತ್ತಾಗ್ತಾ ಇದೆ.
ದೇಶದ್ರೋಹಿ ಜೊತೆ ಸೇರಿದರೆ ಭಯದಿಂದನೇ ಬದುಕಬೇಕು. ದೇಶದ ಒಳಗಡೆ ಸಂವಿಧಾನ ಕಾನೂನು ಅಡಿಯಲ್ಲಿ ಈ ಭಾರತ ದೇಶದ ಮಣ್ಣಿಗೆ ಗೌರವ ಕೊಟ್ಕೊಂಡ್ರೆ ಎದೆ ತಟ್ಕೊಂಡು ಹೇಳ್ಬೋದು, ನಾವು ಭಯದಲ್ಲಿಲ್ಲ, ಆರಾಮಾಗಿದ್ದೀವಿ ಅಂತ. ಕಳ್ಳರ ಜೊತೆ ಮಾಡಿದರೆ ಮಾತ್ರ ಕಳ್ಳತನ ಮಾಡೋದಕ್ಕೆ ಭಯ ಇರುತ್ತೆ, ಪೊಲೀಸ್ನವ್ರ ಮೇಲೆ ಭಯ ಇರುತ್ತೆ. ನಿಮ್ಗೆ ಆ ರೀತಿ ಇಲ್ಲ ಅಂದಮೇಲೆ ಯಾಕೆ ಇರ್ತೀರಿ? ಔರಂಗಜೇಬ್ ವಂಶಸ್ಥರಿಗೆ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಇರಿ ಆರಾಮಾಗೆ. ಹಾಗೆ ನಿಮ್ಮದೇ ಆಗಿದ್ರೆ ಅವನು ಯಾಕೆ ಬಂದು ಹೊಡಿಬೇಕಿತ್ತು ಇಲ್ಲಿ? ಅಂದರೆ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂತ ಆಯಿತು, ನೀವು ನೀವೇ ಶತ್ರುಗಳು. ಅದನ್ನು ಹಿಂದೂಗಳ ಮೇಲೆ ಪ್ರಯೋಗ ಮಾಡೋಕೆ ಹೊರಟಿರೋದು. ಕೋರ್ಟಿನ ಆದೇಶ ದೇಶದ ಪರ ಇರ್ತದೆ, ಯಾವುದೇ ಜಾತಿಯ ಪರ ಇರಲ್ಲ. ದೇಶ ಸನಾತನ ಹಿಂದೂ ಧರ್ಮದ ಆ ಒಂದು ಸ್ಥಿತಿಯಲ್ಲಿರುವಂಥ ಈ ದೇಶದ ಬಗ್ಗೆ ಇರ್ತದೆ. ಸಾದಿಕ್ ಪಾಷ ಅವರಲ್ಲ, ಔರಂಗಜೇಬ್ ವಂಶಸ್ಥರು ಹೋಗಿ ಸುಪ್ರೀಂ ಕೋರ್ಟಲ್ಲಿ ಜಾಗಂಟಿ ಹೊಡಿಬೇಕಷ್ಟೇ ಬಿಟ್ಟರೆ ಯಾವುದೇ ರೀತಿಯಿಂದ ನೀವು ಅಲ್ಲಿ ಆಜಾನ್ ಮಾಡೋದಕ್ಕೆ ನಿಮ್ಗೆ ಅವಶ್ಯಕತೆ ಇಲ್ಲ, ಆಗಲ್ಲ ಅನ್ನೋದು ನನ್ನ ಒಂದು ಭರವಸೆ.
ಓಕೆ. ಈಗ ಮು ಇವರು ಹೇಳ್ತಾರೆ ಸುಪ್ರೀಂ ಕೋರ್ಟಿಗೆ ನಾವು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲಹಾಬಾದ್ ಕೋರ್ಟಲ್ಲಿ ಇದೆ ಈಗ. ಅಂದರೆ ಆರ್ಕಾಲಜಿಕಲ್ ವರದಿ ಬಂದರೂ ಕೂಡ ಮತ್ತೆ ಹಾಗಾದರೆ ಇಲ್ಲಿಗೆ ಮುಗಿಯಲ್ಲ ಇದು ಕಾನೂನು ಸಮರ.
ನೋಡಿ, ಅವರು ಸಾದಿಕ್ ಪಾಷಾ ಅವ್ರು ಮತ್ತೊಂದು ಹೇಳ್ತಾ ಇದ್ರು, ನಾವು ಬಾ ಇದನ್ನ ಬಾಬ್ರಿ ಮಸೀದ್ನ ಬಿಟ್ಕೊಟ್ವಿ ಅಂತ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹಾಂ
ನೀವೇನು ಬಿಟ್ಕೊಟ್ಟಿಲ್ಲ ಸ್ವಾಮಿ, ನೀವೇನು ಬಿಟ್ಕೊಟ್ಟಿಲ್ಲ. ಇದು ಕಾನೂನು ಅಡಿಯಲ್ಲಿ ಏನ್ ಸುಪ್ರೀಂ ಕೋರ್ಟ್ ಅಂತ ಇತ್ತೋ, ಸುಪ್ರೀಂ ಕೋರ್ಟ್ ಅಡಿನಲ್ಲಿ ಉತ್ಖನನವಾಗಿ ಉತ್ಖನದಲ್ಲಿ ಹಿಸ್ಟಾರಿಕಲ್ ಫ್ಯಾಕ್ಟ್ಸ್ ಏನು ಐತಿಹಾಸಿಕ ಕುರುಹುಗಳು ಬಾಬ್ರಿ ಮಸೀದಿ ಅಡಿಯಲ್ಲಿತ್ತೋ ಆ ಐತಿಹಾಸಿಕ ಕುರುಹುಗಳ ಮೇಲೆ ಬಂದಿರುವಂತದ್ದು ಸುಪ್ರೀಂ ಕೋರ್ಟ್ ಆರ್ಡರು. ನೀವೇನ್ ಬಿಟ್ಕೊಟ್ಟಿಲ್ಲ ರೀ? ಐವತ್ತು ಅರವತ್ತು ತಲೆಮಾರುಗಳು ಹೋಗೈತೆ.
ಹ್ಞೂ
ಐವತ್ತು ಅರವತ್ತು ತಲೆಮಾರುಗಳು ಹಿಂದೂ ಸಂಸ್ಕೃತಿಯನ್ನು ಮರುಸ್ಥಾಪನೆ ಮಾಡಕ್ ಅಯೋಧ್ಯೆಯಲ್ಲಿ ಹೋಗೈತೆ.
ಹ್ಞೂ ಹ್ಞೂ
ನೂರಾರು ಜನ ಕರಸೇವಕರು ಗುಂಡೇಟ್ ತಿಂದಿದಾರ್ರಿ. ನೀವೇನ್ ಬಿಟ್ಕೊಟ್ಟಿಲ್ಲ?
ಹ್ಞೂ
ಬಿಟ್ಕೊಟ್ರ ನೀವು? ಅಂದ್ರೆ ಕರಸೇವಕರ ಮೇಲೆ ಗುಂಡೇಟ್ ಹಾಕಿದ್ಯಾರ್ರಿ?
ಹ್ಞೂ ಹ್ಞೂ
ಯಾರು? ಅದೇ ಮುಲಾಯಂ ಸಿಂಗ್ ಯಾದವ್, ನಿಮ್ಮನ್ನು ಹೋಲಿಸುವಂತವನು, ಅವ್ರು ಮಾಡಿದಂತದ್ದು ಆಯ್ತಾ?
ಹ್ಞೂ
ನೀವೇನ್ ಬಿಟ್ಕೊಟ್ಟಿಲ್ಲ ಇದಲ್ಲಿ. ಮತ್ತೆ ಇವ್ರು ಹೇಳ್ತಾರೆ with all the historical banks, ಮತ್ತೆ ಎ ಎಸ್ I ನಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಒಬ್ಬ ಮುಸಲ್ಮಾನ ಕೆ ಮೊಹಮ್ಮದ್ ಅವರು ಕೂಡ ಈ ಉತ್ಖನದಲ್ಲಿ ಇದ್ದದಂತದ್ದು. ಅವರು ಕರುವುಗಳು ಏನೇನು ಕುರುಹುಗಳಿತ್ತೋ ಅದನ್ನ ಸಾಕ್ಷೀಕರಿಸಿದ್ರು.
ಕೋರ್ಟಿನ ಮುಂದೆ ಕೋರ್ಟಿನ ಮುಂದೆ ಸಾಕ್ಷೀಕರಿಸಿದ್ರು. ಯಾರೇ ಆಗ್ಲಿ, ಅದು ನಾನೇ ಆಗಿರ್ಬೋದು, ಅದು ನೀನೇ ಆಗಿರ್ಬೋದು, ಅದು ಒಪ್ಕೊಳ್ಳೇಬೇಕಾಗಿರೋಂಥದ್ದು. ಒಪ್ಕೊಂಡು ಆ ಕೋರ್ಟಿನ ತೀರ್ಮಾನದಂತೆ ಇಂದು ಭವ್ಯ ರಾಮ ಮಂದಿರ ಆಗ್ತಾ ಇರುವಂತದ್ದು. ನೀವೇನ್ ಬಿಟ್ಟು ಬಿಟ್ಟುಕೊಟ್ಟಿಲ್ಲ ರೀ, ಅದು ನಮ್ಮ ಹಕ್ಕು, ನಮ್ಮ ಹಕ್ಕು. ವಿವಾದಿತ ಕಟ್ಟಡ ಒಂದು, ಅದು ವಿವಾದಿತ ಕಟ್ಟಡ, ಅದು ವಿವಾದಿತ ಕಟ್ಟಡ. ಮತ್ತೆ ತಾವೇನು ಹೊಸದಾಗಿ ಬುದ್ಧಿಸಂ ಬಗ್ಗೆ ಹೇಳ್ತಾ ಇದ್ದೀರಾ ಸ್ವಾಮಿ? ಅದು ಭಾರತದಲ್ಲಿ ಕವಲೊಡೆದ ಧರ್ಮ, ಆಯ್ತಾ? ಭಾರತದಲ್ಲಿ ಕವಲೊಡೆದ ಧರ್ಮ. ಇದೇ ತಾಲಿಬಾನ್ ಅಲ್ಲಿ ಅದೇ ಬುದ್ಧನ ಪ್ರತಿಮೆಯನ್ನು ಬಂದೂಕಿಟ್ಟು ಉಡಾಯಿಸಿದ್ರಲ್ರಿ, ನೀವು ಬುದ್ಧಿಸಂ ಬಗ್ಗೆ ಮಾತಾಡ್ತೀರಾ? ನೀವು ಬುದ್ಧಿಸಂ ಬಗ್ಗೆ ಮಾತಾಡ್ತೀರಾ? ಇದೇ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಅವರು ಇಡೀ ಪ್ರಪಂಚಕ್ಕೆ ಶಾಂತಿ ಸಾರಿದ ಬುದ್ಧನ ಪ್ರತಿಮೆಯನ್ನು ಏನ್ ಮಾಡಿದ್ರಿ ನೀವು? ಏನ್ ಮಾಡಿದ್ರಿ ನೀವು? ಉತ್ತರ ಕೊಡ್ತೀರಾ ಜಗತ್ತಿಗೆ? ಜಗತ್ತಲ್ಲೊಪ್ಪಲ್ಲ, ಜಗತ್ತಲ್ಲೊಪ್ಪಲ್ಲ ರೇ. ನಾವು ಇಂಡಿಯಾ, ಭಾರತದ ಕಾನೂನು, ಭಾರತದ ಕಾನೂನು ನಡಿ ನಾನು ಒಂದೇ, ನೀನು ಒಂದೇ.